ನಗರ ಠಾಣೆಯಲ್ಲಿ ಉರುಸ್ ಅಂಗವಾಗಿ ತಾಲೂಕು ಆಡಳಿತದ ವತಿಯಿಂದ ಶಾಂತಿ ಸಭೆ. ನಗರದ ಕೆಜಿಎಫ್ ರಸ್ತೆಯಲ್ಲಿರುವ ಪುರಾಣ ಪ್ರಸಿದ್ಧ ಹಜರತ್ ಬಾಬಾ ಹೈದರ್ ವಲಿ ದರ್ಗಾದ ಏಳ್ನೂರ ಎಪ್ಪತ್ತೊಂದನೇ ಉರುಸ್ ಕಾರ್ಯಕ್ರಮದ ಅಂಗವಾಗಿ ನಗರ ಠಾಣೆಯ ಆವರಣದಲ್ಲಿ ತಾಲೂಕು ಆಡಳಿತದಿಂದ ಶಾಂತಿ ಸಭೆಯನ್ನು ಕರೆಯಲಾಗಿತ್ತು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ತಹಸೀಲ್ದಾರ್ ಟಿ ರೇಖಾ, ಯಾವುದೇ ಅಹಿತಕರ ಘಟನೆಗಳು ಇಲ್ಲದೆ ಉರುಸ್ ಕಾರ್ಯಕ್ರಮ ಯಶಸ್ವಿಗೊಳ್ಳಲು ಎಲ್ಲಾ ಸಮುದಾಯಗಳ ಸಹಕಾರವಿರಲಿ. ಉರುಸ್ ಆಚರಣೆ ವೇಳೆ ಬಂಟಿಂಗ್ಸ್, ಬ್ಯಾನರ್, ಧ್ವನಿವರ್ಧಕಗಳ ಬಳಕೆ ಮಾಡಲು ಸಂಬಂಧಪಟ್ಟ ಪ್ರಾಧಿಕಾರಗಳ ಅನುಮತಿ ಕಡ್ಡಾಯವಾಗಿ ಪಡೆಯಬೇಕೆಂದು ತಿಳಿಸಿದ ಅವರು, ಮುಂದಿನ ದಿನಗಳಲ್ಲಿ ನಗರದಲ್ಲಿ ಯಾವುದೇ ಕಾರ್ಯಕ್ರಮ ಯಾರೇ ಆಯೋಜಿಸಿದರೂ ನಗರಸಭೆ ಅನುಮತಿ ಕಡ್ಡಾಯವಾಗಿ ಪಡೆಯಬೇಕು ಎಂದು ಸೂಚಿಸಿದರು.
ಕೊಂಡು ಬರಬೇಕು. ನಾವು ಹಿಂದೆ ಹೇಗಿತ್ತು ಅದೇ ರೀತಿ ಈ ವರ್ಷನೂ ಸಹ ಈಗ ಮುಂದಿನ ದಿನಗಳಲ್ಲಿ ಯಾವುದೇ ಕಾರ್ಯಕ್ರಮ ಆಗಲಿ ಅದರಲ್ಲಿ ನಾವೆಲ್ಲರೂ ಒಟ್ಟುಗೂಡಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಿಕೊಂಡು ಒಳ್ಳೆ ರೀತಿಯಲ್ಲಿ ಕಾರ್ಯಕ್ರಮವನ್ನು ಮಾಡೋಣ. ಅದಕ್ಕೆ ನಮ್ಮ ತಾಲೂಕು ಆಡಳಿತ ಆಗಲಿ, ನಮ್ಮ ಎಲ್ಲಾ ಡಿಪಾರ್ಟ್ಮೆಂಟ್ಸ್ ನಿಮ್ಮ ಪರವಾಗಿ ನಿಮ್ಮ ಸಹಕಾರಕ್ಕೆ ಇರುತ್ತೆ. ಈಗ ನೆಕ್ಸ್ಟ್ ನೀವು ಹೇಳ್ತಾ ಇದ್ದೀರಾ ಇಪ್ಪತ್ತೊಂದನೇ ತಾರೀಕಿಂದ ಇಪ್ಪತ್ತೈದನೇ ತಾರೀಕುವರೆಗೂ ಕಾರ್ಯಕ್ರಮಗಳಿರ್ತವೆ, ನಂತರ ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ಇರೋದಿಲ್ಲ, ಇಪ್ಪತ್ತೆಂಟನೇ ತಾರೀಕು ಮುಕ್ತಾಯ ಆಗುತ್ತೆ ಅಂತ ಹೇಳಿ. ಈ ಒಂದು ಕಾರ್ಯಕ್ರಮಕ್ಕೆ ಏನೊಂದು ಪರ್ಮಿಷನ್ಸ್ ಬೇಕು, ಏನೇನು ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಎಲ್ಲಾ ಡಿಪಾರ್ಟ್ಮೆಂಟ್ ಅವರು ಇದ್ದಾರೆ. ಅವ್ರಿಗೆ ನೀವು ಲೆಟರ್ ಮುಖಾಂತರ ಸಲ್ಲಿಸಿ ಅದನ್ನ ಅವ್ರದನ್ನ ನೋಡ್ಬಿಟ್ಟು ನಿಮಗೆ ಪರ್ಮಿಷನ್ ಕೊಡ್ತಾರೆ. ಬಟ್ ಫೈನಲ್ ಆಗಿ ಅಹಿತಕರ ಘಟನೆ ನಡೀಬಾರ್ದು, ಒಳ್ಳೆ ರೀತಿಲಿ ನಡ್ಕೊಂಡು ಹೋಗ್ಬೇಕು.
ಅನ್ಕೊಂಡಿದ್ದೆ, ಹೌದಾ? ಅಷ್ಟು ದೊಡ್ಡ ಪ್ರಮಾಣದಲ್ಲಿ ನಡೆಯುತ್ತೆ. ಹಾ, ಕರ್ನಾಟಕಕ್ಕೆ ನಂಬರ್ ಟೂ ಇದು. ಅಲ್ಲಿ ಈಗಲೂ ಸಹ ಒಂದು ಪದ್ಧತಿ ಇದೆ. ಆ ಏನು ಆ ಕಡೆ ಆಳ್ವಿಕೆ ಮಾಡಿದ್ರು ನಿಜಾಮರು ಹೈದರಾಬಾದ್ ಅಲ್ಲಿ ಸೆಟ್ಲ್ ಆಗಿದ್ದಾರೆ. ಆದ್ರೂ ಸಹ ಅವತ್ತಿನ ದಿನ ಅವ್ರ ಮನೇಲಿ ಬಂದಿರ್ತಾರೆ, ಅವ್ರ ಮನೆಯಿಂದಾನೇ ಹೊರಡೋದು. ಅದನ್ನು ಸಹ ನಾನು ನೋಡಿದ್ದೀನಿ. ಈ ಒಂದು ಕಾರ್ಯಕ್ರಮದಲ್ಲಿ ಉರುಸ್ ಕಮಿಟಿ ಅಂತೇಳಿ ನೀವೇನ್ ಮಾಡ್ಕೊಂಡಿದ್ದೀರಾ, ಒಳ್ಳೆ ರೀತಿ ಮಾಡ್ತಾ ಇದ್ದೀರಾ. ಆದ್ರೆ ಹೆಚ್ಚಿಗೆ ಬರೋದು ಹಿಂದೂಗಳಲ್ಲಿ, ನನ್ನ ಅನುಭವದಲ್ಲಿ. ಹೋಗ್ ಕಮಿಟಿ ಬಂದು ನೀವು ಮಾಡ್ತಾ ಇದ್ರು ಸಹ ಅದು ಬಂದು ಪಾರ್ಟಿಸಿಪೇಟ್ ಮಾಡೋರು ಸೆವೆಂಟಿ ಪರ್ಸೆಂಟ್ ಹಿಂದೂಸ್ ಅಂದ್ರೆ ನನಗಿನ ನಾನು ಸರಿ ಅನ್ಕೊಳ್ತೀನಪ್ಪ. ಸೆವೆಂಟಿ ಪರ್ಸೆಂಟ್ ಹಿಂದೂಸ್ ಆ ಒಂದು ಉತ್ಸುಕತೆಯಿಂದ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ಕಡೆ ನೋಡಿದೀವಿ, ಗೊತ್ತೇ ಇಲ್ಲ. ಬಹಳಷ್ಟು ಕಡೆ ಈ ಉರುಸಲ್ಲಿ ಪಾರ್ಟಿಸಿಪೇಟ್ ಸೆವೆಂಟಿ ಪರ್ಸೆಂಟ್ ಹಿಂದೂಸ್ ಇರ್ತಾರೆ. ನೀವು ಕಮಿಟಿಯವರು ಮುಸ್ಲಿಮ್ಸ್ ಆದ್ರೆ ತರ್ಟಿ ಪರ್ಸೆಂಟ್ ಇದ್ರು. ಆ ತರ್ಟಿ ಪರ್ಸೆಂಟ್ ಬಹಳ ಹೊರಗಡೆಯಿಂದ ಬಹಳ ಜನ ಬರ್ತಾರೆ. ಇದರಲ್ಲಿ ನಮ್ಮ ಲೋಕಲೈಟ್ಸ್ ಇತ್ತು. ನನಗೆ ಬಂದ ಮಾಹಿತಿ ಪ್ರಕಾರ ಬೆಂಗಳೂರು, ಆಂಧ್ರ, ತಮಿಳುನಾಡು ಇಲ್ಲಿಂದೆಲ್ಲ ಬರ್ತಾರೆ. ಹಾಗಾಗಿ ಲೋಕಲ್ ಬಗ್ಗೆ ನಮ್ಗೆ ಯಾವುದೇ ಸಮಸ್ಯೆ ಇಲ್ಲ, ಒಂದ್ ಇಂಚು ಸಮಸ್ಯೆ ಇಲ್ಲ. ಆದ್ರೆ ನಾನ್ ಲೋಕಲ್ ಇಂದ ಬಂದವ್ರ ಬಗ್ಗೆ ನನಗೆ ಸ್ವಲ್ಪ ಕಾಳಜಿ ವಹಿಸ್ಬೇಕಾಗಿದೆ. ಅದಕ್ಕೆ ನಿಮ್ಮ ಸಹಕಾರ ಬೇಕು. ಅದರಿಂದ ನಾನು ವಾಲಂಟಿಯರ್ಸ್ ನನಗೆ ಪರಿಚಯ ಮಾಡ್ಕೊಡಿ ಅಂತ ಹೇಳಿದ್ರೆ, ನಾನು ಈಗಲೂ ರಿಕ್ವೆಸ್ಟ್ ಮಾಡಿ, ಹೊರಗಿಂದ ಬಂದ ಜನರ ಬಗ್ಗೆ ಸ್ವಲ್ಪ ಗಮನ ಹರಿಸಿ. ಮೊದಲನೇ ಅದ್ರ ಬಗ್ಗೆ ಆ ಗಮನ ಹರಿಸಿದ್ರೆ ಕೆಲವು ಕಿಡಿಗೇಡಿಗಳು ಇರ್ತಾರೆ, ಯಾರೋ ಮಾಡೋ ತಪ್ಪಿಗೆ ಊರೆಲ್ಲ ಅನುಭವಿಸ್ಬೇಕಾಗುತ್ತೆ. ಸೊ ಆತರ ಆಗೋದು ಬೇಡ. ಅದು ನನಗೆ ನಡೀದ ಹೊರಗಡೆಯಿಂದ ಬಂದವರಿಂದಾನೆ ಅಥವಾ ಹೊರಗಡೆ.